ಮಾಡುತ್ತಿದ್ದಾನೆ. ಬಾಗಿಲಲ್ಲಿ ನಾಲ್ಕೈದು ಊಳಿಗದವರು ಗುಂಪುಕಟ್ಟಿ ನಿಂತಿದ್ದಾರೆ.
ಗುಡ್ಡೆವ್ವ, ನಿನ್ನ ಸೊಸಿ ಇನ್ನೂ ಸಣ್ಣಾಕಿ. ಅಂದಾಗ ನೀನು ಸ್ವಲ್ಪ ಸಂಭಾಳಿಸಿಕೊಂಡು ಹೋಗ್ಬೇಕಲ್ಬೇ? ಮಾತ ಕೇಳಂಗ ಇದ್ರ ಒಂದ್ ಮಾತು ಹೇಳ್ತೀನಿ.
ನಿನ್ನ ಮಾತ ಯಾರು ತೆಗ್ದಾಕ್ತಾರಪ್ಪ ಬಸಣ್ಣ?
ನಿನ್ ದನಿ ಬಾ ಚಂದದ ಅಂತ ಕೇಳೀನಿ, ಹೌದಾ? ಮಾದರ ಚೆನ್ನಯ್ಯನ ಗೀತ ಬಾ ಚಂದ ಹಾಡ್ತೀಯ ಅಂತ.
ಅಯ್ಯ, ನಿಂಗೆ ಯಾರು ಹೇಳಿದಾರ ಇದನ್ನ?
ಹಂಗಾರ ಒಂದೆರಡು ದಿನ ಮಟ್ಟಿಗೆ ನಿನ್ನ ಮನಿ ನಿನ್ನ ಸೊಸಿ ಕೈಯಾಗ ಒಪ್ಪಿಸು, ಅಕ್ಕಿ ನೋಡಿಕೊಳ್ಳಲಿ. ಬೀಡದನ್ನ ನೀ ಸಂಗಯ್ಯನ ಮಹಾಮನಿಗೆ ಬಾ, ಬರ್ತೀಯಾ?
ನಿನ್ನ ಮನೆಗೆ ನಾವು ಅಲ್ಪ, ನೀನು ದಲಿತರನ್ನೆಲ್ಲ ಕರ್ಸ್ಕೋತಿ ಅಂತ ಅವರ ಸಂಗಾಟ ಕುಂತು.
ಅವರು ಬರ್ತಾರೆ ಎಂಬುದೇನೋ ಕರೆ, ನಿನಗ ಅಲ್ಲಿ ಎಲ್ಲಿ ಸರಣಿ ಅನಿಸ್ತತಿ ಅಲ್ಲಿ ಕುಂಡ್ರಬೇ. ನೀ ಹಾಡ್ ಹೇಳು, ಅವರು ಹಾಡ್ತಾರ. ಆಮೇಲೆ ನಿನಗೇನ್ ಅನಸ್ತತಿ ಹೇಳು ಆತ.
ಆತು.
ಬಿಜ್ಜಳ ಪ್ರವೇಶಿಸುತ್ತಾನೆ. ಅವನ ಜೊತೆಗೆ ಬ್ರಾಹ್ಮಣ ಮಂಚನ ಕ್ರಮಿತ ಬಸವಣ್ಣನನ್ನು ಬಿಜ್ಜಳನನ್ನು ವಂದಿಸುತ್ತಾನೆ.
ಹೆಂಗೈತಿ ನಮ್ಮ ಹೊಸ ಬಿರುದಾವಳಿ?
ಕಿವಿ ತುಂಬಿ ತಿಳ್ಕೋ ಆಗದ ದನಿ.
ಆದರೂ ಮಹಾರಾಜರ ಪರಾಕ್ರಮ ಬಲ್ಲವರಿಗೆ ಸ್ವಲ್ಪ ಅರಕಳಿ ಅನಸಿದರೆ ಆಶ್ಚರ್ಯ ಏನೂ ಇಲ್ಲ.
ಸಂಸ್ಕೃತ ಹೆಚ್ಚಾಯಿತೋ ಏನೋ.
ಅದ ನನಗೆ ಗೊತ್ತಿತ್ತು ನೀವು ಹಿಂಗ ಅಂತೀರಂತ. ಅದಕ್ಕ ನಾನು ಹೊಸ ಶಿಲಾಶಾಸನ ರಚಿಸುತ್ತಿದ್ದೇನೆ. ನಾನು ಮಂಚಲ್ ಕಮಿತರಿಗೆ ಹೇಳಿದ್ದೀನಿ.
ಸಂಸ್ಕೃತಕ್ಕಿರೋ ಘನತೆ ಗಾಂಭೀರ್ಯ ಕನ್ನಡಕ್ಕೆ ಹೆಂಗ್ ಬಂದಿತ್ತು?
ದನಿ, ಬಿರುದಾವಳಿ ಹಿಂಗ ಹೆಚ್ಕೋತ ಹೋದ್ರ ರಾಜದಾಕ್ಷಿಗೂ ಅಷ್ಟು ಕಲ್ಲು ಒಟ್ಟಿದರೂ ಮಹಾರಾಜರ ಶಾಸನಕ್ಕೂ ಸಾಕಾಗಕ್ಕಿಲ್ಲ.
ಮಹಾರಾಜರು ತಮ್ಮ ಸಾಮ್ರಾಜ್ಯವನ್ನು ದಿಗಂತದಾಚೆಗೂ ವರ್ಧಿಸಲಿಕ್ಕ ಇದಕ್ಕಿಂತ ಒಳ್ಳೆ ಪ್ರಚೋದನೆ ಇನ್ಯಾವುದು? ಚೋಳ ಪಾಂಡ್ಯರ ರಾಜ್ಯ ಎಲ್ಲ ಸಂಸ್ಕೃತಿಗಿಂತ ಹೆಚ್ಚಾಗಿ ಶಿಲೆಗಳ ಸಲುವಾಗಿ ಹೆಸರಾಗಿರುವುದು ನಮಗೆ ಅನುಕೂಲ.
ಒಂದು ಹೊಸ ಶಾಸನ, ಅದರೊಳಗೆ ಮೆರೆಸಲಿಕ್ಕಂತ ಒಂದು ಹೊಸ ಯುದ್ಧ, 500 ಹೊಸ ವೀರುಗಲ್ಲು, 1000 ಹಸಿ ವಿಧವೆಯರ ಹಲುಬು, ಮತ್ತೆ ಈ ಪರಾಕ್ರಮ ವೆಚ್ಚಕ್ಕಂತ ಹೊಸ ತೆರಿಗೆ ಹಲುಬು ಬಿಟ್ಟಿ.
ನಾವು ಮಹಾರಾಜರ ಪ್ರಜೆಗಳು. ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನು ಸಹಿಸಿಕೊಳ್ಳುವುದು ನಮ್ಮ ಕರ್ತವ್ಯ.
ನಾವು ಮಹಾರಾಜರ ಅಧಿಕಾರಿಗಳು. ಮಹಾರಾಜರ ಪ್ರಜೆಗಳ ಗೋಳನ್ನು ಮಹಾರಾಜರ ಕಿವಿ ಮ್ಯಾಲ ಹಾಕೋದು ನಮ್ಮ ಕರ್ತವ್ಯ.
ಮನುಷ್ಯ ಜೀವನ ನಶ್ವರ ಬಸವಣ್ಣ, ನಾವೆಲ್ಲ ಹೋಗ್ತೀವಿ. ಆದರೆ ಆ ಶಾಸನ ಇನ್ನೊಂದು ಸಹಸ್ರ ವರ್ಷ ಗಟ್ಟಿಯಾಗಿ ನಿಂತು ಮಹಾರಾಜರ ಕೀರ್ತಿಯನ್ನು ದಿಗಂತದ ಆಚೆಗೆ ಹಾಡಿ ಹಬ್ಬಿಸುವಂತಾಗಬಹುದನ್ನು ನೀನು ಮರಿತಕ್ಕದ್ದಲ್ಲ.
ಕೊರದಿಟ್ಟ ಅಕ್ಷರವನ್ನು ಓದಲಿಕ್ಕೆ ಕಣ್ಣು ಬೇಕು, ಹಾಡಲಿಕ್ಕೆ ನಾಲಿಗೆ ಬೇಕು. ಈ ಸ್ಥಾವರ ಶಿಲೆಗಳಿಂದೇನಾಗಬೇಕು? ಹೊರಡುವ ಅರ್ಥವನ್ನು ಈ ಮನುಷ್ಯರ ದೇಹ ಹೊರಡಿಸುತ್ತದ. ಅದಕ್ಕ ನಾವು ಮೊದಲು ಮನುಷ್ಯರ ಪರಿವೆ ಮಾಡಬೇಕು.
ನೀ ಬಂದರ ಓಲಗಕ್ಕ ಒಗ್ಗರ್ಣಿ ಹಾಕಿದಂಗ ನೋಡು.
ದನಿ, ಇವು ಭಂಡಾರದ ಕೀಲಿಕೈ. ನನ್ನ ಮ್ಯಾಲ ನಂಬಿಕೆ ಇಟ್ಟು ನನಗ ಒಪ್ಪಿಸಿದ್ದೀರಿ, ಉಪಕಾರ ಮರೆಯುವುದಿಲ್ಲ. ಈಗ ವಜ್ಜಿ ಅನಿಸಲಿಕತ್ಯಾವ, ಹೊಳ್ಳಿ ತೆಗೆದುಕೊಳ್ಳಿ.
ತೆಗೆದುಕೊಳ್ಳಲಿಲ್ಲ ಎಂದರೆ?
ಅರಮನೆಯದಾಗ ಶಿವಾಲಯ ಅದ, ಅಲ್ಲಿ ಲಿಂಗಕ್ಕೆ ಅರ್ಪಿಸಿ ಹೋಗ್ತೀನಿ.
4-5 ವರ್ಷಗಳಾದವು, ನೀನು ಹಬ್ಬ ಹರಿದಿನಗಳು ಬಿಟ್ಟರೆ ಅರಮನೆ ಹತ್ತಿರ ಸುಳಿದೂ ಇಲ್ಲ. ನಾನು ಯಾಕಂತ ಕೇಳಲ್ಲ. ಮಹಾರಾಜರಿಗೂ ಭಂಡಾರಿ ಬಸವಣ್ಣನಿಗೂ ಏನೋ ಮುರುಗಡೆ ಆಗೇತಿ ಅಂತ ಇಡೀ ರಾಜ್ಯ ಆಡಿಕೊಳ್ಳತೈತಿ. ಹೀಗಿದ್ದಾಗ ನಾನು ಭಂಡಾರದ ಕೀಲಿಕೈ ಹೇಳಿ ಇಸ್ಕೊಂಬರಕ್ಕಾಗ್ಲಿಲ್ಲ. ಆದರೆ ನೀನು ನಮ್ಮ ಅರಸ ಸೊತ್ತಿಗೆ ನುಂಗಿಸಿ ವಚನ ಬರೆದಿದ್ದೀಯ, ಮತ್ತೆ ನಿಮ್ಮ ಅನುಭವ ಗೋಷ್ಠಿಯೊಳಗೆ ಹಾಡಿದ್ದೀಯ ಅಂತ ನಂಗೆ ಗೊತ್ತೈತಿ.
ನಾ ಮೊದಲೇ ಹೇಳಿದ್ದೆ ದಣಿ, ನಾ ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜನ ಅನುಕೂಲತೆಗಾಗಿ ಅಲ್ಲ. ಆ ಸಂಪತ್ತು ರಾಜವಂಶದ ಸೊತ್ತಲ್ಲ, ಜನರ ಸೊತ್ತು. ಪ್ರಜೆಗಳ ಪಾಲಕ ಅಂತ ಅಲ್ಲಿ ರಾಜನಿಗೆ ಅಧಿಕಾರ ಅದ. ಆದರ ರಾಜರ ಮನೆಯವರಿಗೆ ಅಲ್ಲಿ ಅಧಿಕಾರ ಇಲ್ಲ.
ಅದೇನೋ ಇರಲಿ, ನಾ ಕೇಳೋ ಪ್ರಶ್ನೆಗೆ ಮಾತ್ರ ನೆಟ್ಟಗೆ ಉತ್ತರ ಕೊಡು. ಬೇರೆಯವನ್ಯಾದಾರೋ ಅರಸನಿದ್ದರೆ ಇಷ್ಟು ಸಡಲಿ ಬಿಡುತ್ತಿದ್ದ ನೀನು?
ಇಲ್ಲ ದಣಿ, ಒಪ್ಪಿಕೊಳ್ತೀನಿ, ಬಿಡುತ್ತಿದ್ದಿದ್ದಿಲ್ಲ.
ನಾ ಹೇಳೋದನ್ನ ಕೇಳು. ಹುಡುಗಾಟದಲ್ಲಿ ಆಗಿ ಹೋಗಿದ್ದು ಆಗಿ ಹೋಯಿತು, ಅದನ್ನ ಮರೆತು ಬಿಡು. ನನ್ನ ಮಗ ಎಬುಡಿ ಅರುಹುಗೇಡಿ.
ಛೇ ಛೇ ಮಹಾಪ್ರಭು, ಏನೀ ಮಾತು?
ನಿನಗಣಿಸಿದರೆ ಹೇಳು, ಈಗಲೇ ಅವನನ್ನು ಕಟ್ಟಿ ತಂದು ನಿನ್ನ ಕಾಲಡಿ ಚೆಲ್ಲುವೆ.
ರಾಜಕುಮಾರನನ್ನು ಮಾತ್ರ ಯಾಕೆ ನಾ ದೂರಲಿ? ಅನುಭವ ಗೋಷ್ಠಿಯೂ ಕರೀಲಿಕತ್ತದ. ಇನ್ನು ಮುಂದೆ ಅದಕ್ಕೆ ಅರ್ಪಿಸಿಕೊಳ್ಳೋಣ ಅಂತಿದೀನಿ.
ನಿನಗನಿಸಿದರೆ ಹೇಳು, ಈಗಲೇ ಅವನನ್ನು ಕಟ್ಟಿ ತಂದು ಚೆಲ್ಲುವೆ. ನನಗೆ ಸೇರುವುದಿಲ್ಲ, ಆದರೆ ಅವನು ಮಹಾರಾಜ, ಮಹಾರಾಜಕುಮಾರ. ನನ್ನ ಜನರು ನನ್ನ ಮಗನನ್ನ ಯುವರಾಜ ಅಂತ ಕರೆದಿದ್ದಾರ. ರಾಣಿ ರಂಭಾವತಿಗೂ ತೃಪ್ತಿ ಆದಿತ್ತು, ನನಗೂ ನೆಮ್ಮದಿ ಉಂಟಾಗಿತ್ತು. ಇದು ಇಡೀ ರಾಜ್ಯಕ್ಕೆ ಗೊತ್ತಿದ್ದ ಮಾತು.
ಮಹಾರಾಜರು ರಾಜಕುಮಾರರಿಗೆ ಯುವರಾಜ ಪಟ್ಟ ಕಟ್ಟಿದ್ದು ನನಗಂತೂ ಗೊತ್ತಿದ್ದಿಲ್ಲ.
ಕಟ್ಟಲೋ ಮಹಾರಾಯ ಕಟ್ಟಲೆ ಕಟ್ಟಿಲ್ಲ, ಕಟ್ಟಲೋ ಮಹಾರಾಯ ಕಟ್ಟಿಲ್ಲ. ಕಟ್ಟಿದರೆ ನನ್ನ ಉಳಕಿ ತಳೆದೊಂಡ ಹುಡುಗರು ಕೇಳ್ಯಾರ. ನಾಳಿ ಹರ್ಕೊಂಡ್ ನನ್ ಮ್ಯಾಲ್ ಬಿದ್ರ. ರಾಜ್ಯದಾಗ ಒಬ್ಬ ರಾಜಪುತ್ರ ಇದ್ದಾಗ ಅವನನ್ನು ಯುವರಾಜ ಅಂತ ಕರೆಯುವುದು ನಮ್ಮದೊಂದು ಪದ್ಧತಿ.
ಹೊಸ ಪದ್ಧತಿ ಇದ್ದೀತು ಮಹಾಸ್ವಾಮಿ, ನಾನಿನ್ನೂ ಕಲತಿಲ್ಲ. ಯುವರಾಜ ಆಗೋ ವ್ಯಕ್ತಿಗೆ ಹಲವು ಹೊಣೆಗಾರಿಕೆ ಇರ್ತಾವ.
ಮತ್ತೆ ಶುರು ಮಾಡ್ತೀಯೇನ?
ಇಲ್ಲ. 15 ವರ್ಷಗಳ ಹಿಂದೆ ನಾವು ಸಾಕಷ್ಟು ಚರ್ಚೆ ಮಾಡಿದೆವು. ಆ ಫಲ ಮತ್ತೆ ಹಾಡುವುದಿಲ್ಲ. ಆದರ ರಾಜ್ಯಭಾರ ಮಾಡೋದು ಒಂದು ಕಾಯಕ. ಅದು ಹುಟ್ತಾ ಬರ್ತಕ್ಕಂಥ ಹಕ್ಕಲ್ಲ, ಆಸ್ತಿ ಅಲ್ಲ. ಅದನ್ನು ಮಾಡೋ ಅಧಿಕಾರ ಗಳಿಸ್ಕೋಬೇಕು. ಆಮೇಲೆ ಅದನ್ನು ಶ್ರದ್ಧೆಯಿಂದ ಮಾಡಬೇಕು.
ಅಯ್ಯೋ, ಅದೆಲ್ಲ ಗೊತ್ತಿಲ್ಲ ಮನುಷ್ಯರ ಕಮಿತ. 15-16 ವರ್ಷಗಳ ಕೆಳಗೆ ನಾನು ಚಾಲುಕ್ಯರ ಸಾಮಂತ. ಚಾಲುಕ್ಯರ ಸಾಮಂತನಲ್ಲದೆ ಮನುಷ್ಯನ ಪರಮೇಚ ತತ್ವಗಳನ್ನು ನಂಬಿದವ. ಆಗ ಬಸವಣ್ಣ ಮಗ್ಗಲ ವಾಡಕ್ಕೆ ಬಂದ. ಇನ್ನೂ 20 ವಯಸ್ಸು ತುಂಬಿರಕ್ಕಿಲ್ಲ. ಆಗಲೇ ಏನೋ ಮಾತು, ಏನೋ ಚಟುವಟಿಕೆ, ಆಗಲೇ ಅನಿತಿಯಿಂದ ಅದರ ರಾಜ್ಯಭಾರ, ಅದರ ಕಾಯಕ. ಅದಕ್ಕೆ ವಿಷಯ ಕೇಳಿದರೆ ನೀನು ಆ ಮಾತು ಹೇಳಿದ್ದಿದ್ದರಿಂದ ಇಲ್ಲ ಎಂದರೆ ನಾನು ಚಾಲುಕ್ಯರಿಂದ ಆ ಪಟ್ಟವನ್ನು ಕಸಿದುಕೊಳ್ಳುತ್ತಿದ್ದಿಲ್ಲ, ಮತ್ತೆ ಕಲ್ಯಾಣ ಚಕ್ರವರ್ತಿ ಅಂತ ಆಗುತ್ತಿದ್ದಿಲ್ಲ.